ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಪಾಪುಗೆ ಮುಡಿ ಕೊಡಬೇಕು, ಆದ್ದರಿಂದ ಮನೆ ದೇವ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಒಂಬತ್ತು ತಿಂಗಳು ತುಂಬ ಅಷ್ಟರಲ್ಲಿ ಪಾಪುಗೆ ಮುಡಿ ಕೊಡಬೇಕು, ಆದ್ದರಿಂದ ಮನೆ ದೇವ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟು ಊರಿಗೆ ಹೋಗ್ತೀವಿ. ಊರಿಂದ ನಮ್ಮ ಅತ್ತೆನೂ ಬರ್ತಾರೆ, ಅವ್ರನ್ನೂ ಕರ್ಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ನಾವು ಮನೆ ದೇವ್ರಿಗೆ ಹೋಗೋ ಹಿಂದಿನ ದಿವಸನೇ ಪಾಪು ಕೂಡ ಹೊಸ್ಲು ದಾಟಿದ್ದ. ಹೊಸ್ಲು ದಾಟಿದ ಕಾರಣ ಹೊಸ್ಲು ಪೂಜೆ ಮಾಡಬೇಕಿತ್ತು.
ಹ್ಞೂ ಬಾ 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 ಹೊಡ್ಬಾ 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 ಬಾ ಬಾ ಬಂಗಾರಿ.
ಹೇಗಿದ್ರು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಲ್ಲ, ಹಾಗೆ ಹೊಸ್ಲು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೊಸ್ಲು ಪೂಜೆನೂ ಮಾಡಿದ್ವಿ. ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ.
ಬೋರ್ಡ್ ಅಲ್ಲ ಅಲ್ಲ ಚಿನಿ ಇನ್ನೂ ಬಂದಿಲ್ಲ ಬಂದಿಲ್ಲ ಕಣಿ.
ನಾನು ಸುಡ್ತದ ಬರಲಿ ಅಂತ ಅಂದರೆ
ಲಿಕ್ಕಿ ಕೊಳ.
ತಿನ್ಲಿ ಬಿಡು.
ಹಾಂ, ತಿನ್ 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 ಹೋಗ್ಲಿ. ಹಾಂ ಹಾಂ, ಹೋಗ್ಲಿ ಬಿಡ. ಚಿನಿ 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 ತಿನ್.
ತಿಂಡಿ ತಿಂತಾ ಇದೆ ಮಗ, ಹೊಸ್ಲು ದಾಟ್ಬಿಟ್ಟು.
ಏ ಹೊಸ್ಲು ದಾಟ್ಬಿಟ್ಟು ಹೋಗಿ ಸ್ವೀಟ್ ಹತ್ಕೊಂಡು
ಅಪ್ಪು
ನೋಡಿದ್ರೆ ಮಕ್ಕಳು ಎಷ್ಟೆಷ್ಟು ಬೇಗ ಬೆಳ್ಕೋತಾರೆ ಅಂತಲೇ ಗೊತ್ತಾಗಲ್ಲ ಅಲ್ವಾ? ಹಾಗೆ ಪೂಜೆ ಮಾಡಿಸೋದಕ್ಕೆ ಸ್ವಲ್ಪ ಪೂಜೆ ಐಟಮ್ಸ್ ಬೇಕಾಗಿತ್ತು. ಹಾಗೆ ಫ್ಲವರ್ ಮಾರ್ಕೆಟಲ್ಲಿ ನಿಲ್ಲಿಸ್ಬಿಟ್ಟು ಎರಡು ಒಟ್ಟಿಗೆ ತೊಗೊಂಡಂಗಾಗುತ್ತೆ ಅಂದ್ಬಿಟ್ಟು ಹೂವು ಮತ್ತು ಪೂಜೆ ಐಟಮ್ಸ್ನ ತೊಗೊಂಡ್ವಿ. ತೊಗೊಂಡು ಅಲ್ಲಿಂದ ಊರಿಗೆ ಹೊರಟ್ವಿ. ನೋಡಿ, ಊರಿಗೆ ಹೋಗಿದ ತಕ್ಷಣ ನನ್ನ ಮಗ ಆಗಲೇ ಆಟಕ್ಕೆ ಹಿಡಿದ್ಬಿಟ್ಟಿದ್ದಾನೆ. ಅವನು ಅದಕ್ಕೋಸ್ಕರನೇ ಊರಿಗೆ ಹೋಗೋಣ ಹೋಗೋಣ ಅಂತ ಇರ್ತಾನೆ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಇತ್ತು ಅಂದ್ಬಿಟ್ಟು ತೆಂಗಿನಕಾಯಿನೆಲ್ಲ ಸುಳ್ಕೋತಾ ಇದ್ದಾರೆ. ಹೋಗೋ ಅಷ್ಟರಲ್ಲಿ ಅಮ್ಮನೂ ಕೂಡ ರೆಡಿಯಾಗಿದ್ದರು. ಅವ್ರನ್ನೂ ಕೂಡ ಕರ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟ್ವಿ.
ಲಿಕ್ಕಿಗೆ ಲಿಕ್ಕಿಗೆ ತೀರ್ಥ ಹಾಕಿಸ್ಕೊಂಬಂದ್ಬಿಡಮ್ಮ.
ಮಾಮಿಗೆ ಮುಡಿ ಕೊಡೋಣ ಹೋಗು. ಮುಡಿ ಕೊಡೋಕ್ಕಿಂತ ಮುಂಚೆ ಫಸ್ಟು ತೀರ್ಥ ಹಾಕ್ಸ್ಕೊಬರ್ಬೇಕು. ಅದಕ್ಕೋಸ್ಕರ ಒಳಗಡೆ ಹೋಗಿ ತೀರ್ಥ ಹಾಕಿಸ್ಕೊಂಡು ಬಂದ್ವಿ. ಓಯ್, ಸರ್ಕಸ್ ಮಾಡ್ತಾ ಇದೆಯಾ?
ಲಿಕ್ಕಿಯ ಲಿಕ್ಕಿಯ
ಹಾಂ ಹಾಂ, ಮುಂದೆ ಇಲ್ಲೇನೋ ತೋರ್ಸ.
ಬಂಗಾರಿ ಬಿಡ್ತಾನೆಪ್ಪ.
ಕರಿಕಾ ಹ್ಮ್ ಹ್ಮ್ ತಕೊಳ್ಳಿ ತಕೊಳ್ಳಿ.
ಕೊಡುವಾಗ ತುಂಬಾ ಅಳ್ತಿದ್ದ, ಹಾಗಾಗಿ ನಾನು ವಿಡಿಯೋ ಏನು ಮಾಡೋಕ್ಕೋಗಿಲ್ಲ. ದೇವಸ್ಥಾನ ಕೂಡ ಏನು ರಶ್ ಇರಲಿಲ್ಲ, ಹಾಗಾದ್ರಿಂದ ಪೂಜೆನ ತುಂಬ ಚೆನ್ನಾಗಿ ನಿಧಾನವಾಗಿ ಮಾಡ್ಕೊಂಡು ಬಂದ್ವಿ. ದೇವಸ್ಥಾನ ಬಂದುಬಿಟ್ಟು ಹೆಬ್ಬೂರ್ ಹತ್ರ ಸಾರಂಗಿ ಅಂತ ಇದೆ, ಅಲ್ಲಿ ಬರುತ್ತೆ ತೋಪಿನ ರಂಗನಾಥ ಸ್ವಾಮಿ ಅಂತ. ನಾವು ಫಸ್ಟ್ ಇದೇ ದೇವಸ್ಥಾನಕ್ಕೆ ಬಂದು ಆಮೇಲೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ಹೋಗೋಣ, ಸಾಕು.
ಚಲೋ.
ಅಂತೂ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ನೆಕ್ಸ್ಟ್ ನಾವು ಇಲ್ಲಿಂದ ಹೊರಟಿದ್ದೆ ಮಣಿಕುಪ್ಪೆ ಆಂಜನೇಯ ಸ್ವಾಮಿ ಅಂತ. ಇದು ಹೆಬ್ಬೂರ್ ಹತ್ರನೇ ಬರುತ್ತೆ. ಇದು ನಮ್ಮ ಮನೆ ದೇವರು, ಗಂಡ ದೇವರು. ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲೂ ಕೂಡ ದೇವಸ್ಥಾನ ಏನು ರಶ್ ಇರಲಿಲ್ಲ. ನಾವು ಹೋಗೋಷ್ಟರಲ್ಲಿ ನಾಲ್ಕೂವರೆ ಆಗಿತ್ತು. ಪೂಜೆನ ಆರಾಮಾಗಿ ಮಾಡಿಸ್ಕೊಂಡು ಹಾಗೆ ತಾಯ್ತ ಕೂಡ ಹಾಕಿಸ್ಕೊಂಡು ಮಕ್ಕಳಿಗೆ ಅಲ್ಲಿಂದ ಹೊರಟ್ವಿ.
ಸ್ವಲ್ಪ ಆಟ ಎಲ್ಲ
ಇಲ್ಲ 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 ಸುಮ್ಮನೆ.
ಆಯ್ತು ಆಯ್ತು.
ಸೊ ನಾವು ನೆಕ್ಸ್ಟ್ ಹೊರಟಿದ್ದು ನಮ್ಮ ಮನೆ ದೇವರು, ಹೆಣ್ಣು ದೇವರು ಕೋಟೆ ಮಾರಮ್ಮ ಅಂತ.
ಇದು ಮಾಡ್ಬೇಕು.
ಇದು ಬಂದುಬಿಟ್ಟು ಗುಡೆಮಾರ್ನಹಳ್ಳಿ ಹತ್ರ ಬರುತ್ತೆ.
ಅದರಲ್ಲಿ ಯೂಟ್ಯೂಬಲ್ಲಿ ಫೇಮಸ್ ಆಗ್ಬಿಟ್ರೆ ಚೆನ್ನಾಗಿ.
ಆ ದೇವಸ್ಥಾನಕ್ಕೂ ಕೂಡ ಹೋದ್ವಿ.
ಅದರಲ್ಲೂ ಈ ಥರ ಎಲ್ಲ ಮಾಡೋದ್ರಿಂದ ದುಡ್ಡು ಬರುತ್ತೆ.
ಅಲ್ಲಿ ಇವಾಗ ದೇವಸ್ಥಾನನ ಸ್ವಲ್ಪ ರೀಕನ್ಸ್ಟ್ರಕ್ಟ್ ಮಾಡ್ತಾ ಇರೋದ್ರಿಂದ ದೇವಸ್ಥಾನ ಕಿತ್ತಾಕಿದ್ರು.
ಬಟ್ ಇವಾಗ ಅವ್ರಿಗೆ ಏನು ಸಿಗ್ತಾ ಇಲ್ಲ.
ಹಾಗಾಗಿ ದೇವಸ್ಥಾನ ಬಂದು ಅವರ ತಂಗಿ ದೇವಸ್ಥಾನ ತಟ್ಟೆ ಮಾರಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದರು.
ಅದಕ್ಕೆ ಅಲ್ಲೂ ಆರ್ಚ್ ಕಟ್ಟಿವ್ರಲ್ಲ, ನೋಡಿರ್ಬೇಡತ್ತವು. ನಾವಿದ್ವಿ, ಚೆನ್ನಾಗಿ ಮಾಡ್ತಾರೆ ಇನ್ನು ಅಲ್ಲೂ ಅವ್ರು ಕರ್ಕೊಂಬಂದು.
ಹಾಗಾಗಿ ಅಲ್ಲೇ ಕೂಡ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಬಂದ್ವಿ.
ಹ್ಞೂ, ನಾವು ಅವಾಗಿಂದಲೂ ಇಲ್ಲೇ ಅಲ್ಲೇ ಕುಡಿ.
ಹ್ಞೂ ಬೇ
ಲೇಖ ಹೋಗು ನೋಡೋಣ ಮಾಮಿದಕ್ಕೆ.
ಹೋಗೋದು ಹಾಕೊಂಡು. ಹ್ಞೂ, ಹೋಗಿ ಹೇಳ್ಕ. ಹಾಂ, ಹಿಡ್ಕಮ್ಮ, ತಾಂಬ ತಟ್ಟೆ ತಾಂಬರವ.
ಐಸ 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 ಕುತ್ಕೊಬಿಟ್ಟು ಕುತ್ಕೊಬಿಟ್ಟು.
ಚಿನ್ನ ಏನು
<laughs>
ಹೋಯ್ತಾನೆ.
ಹೆಂಗ್ ಬಂದ್ಬಿಟ್ಟ ಗೊತ್ತಾ ಅಲ್ಲಿ?
ಹ್ಮ್.
ಬಾಳೆ ಅಂತ. ಹಾಂ, ಆದ್ಯಾ?
ಪಾಪು ಕೂಡ ಚೆನ್ನಾಗಿ ಆಡ್ತಾಯಿದ್ದ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದ್ವಿ. ಅಂತೂ ಇಂತೂ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾಯಿತು. ಎಲ್ಲ ದೇವ್ರ ಹತ್ರನೂ ದರ್ಶನ ಚೆನ್ನಾಗಾಯಿತು. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ನನಗಂತೂ ತುಂಬ ಖುಷಿ ಆಯಿತು.
ಏನು ಎಳ್ಕೊಂಬಿಟ್ಟ ಎಳ್ಕೊಂಡ ಕಣಮ್ಮ.
ಏನು ಕಿತ್ತಾಕ್ಬಿಟ್ಟು ತಲೆ ತಲೆ ಕಿತ್ತಾಕಿ.
ಜುಟ್ಟು ಎಳಿತಾನೆ. ಎಳ್ಕಲ್ಲ.
ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ಹಾಗೆ ನಾವು ದೇವಸ್ಥಾನ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೊರಟಾಗ ಸೆವೆನ್ ತರ್ಟಿ ಆಗಿತ್ತು. ಹಾಗೆ ನಮ್ಮಮ್ಮ ಬೆಂಗಳೂರಿಗೆ ಹೋಗ್ತೀನಿ ಅಂದರು. ಹಾಗಾಗಿ ಅವ್ರನ್ನ ಮಾಗಡಿ ಬಸ್ ಸ್ಟಾಪಲ್ಲೇ ಬಸ್ ಹತ್ತಿಸ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ನಾವು ಊರಿಗೆ ಹೋಗಿದ್ದು ಯಾಕೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಮನೆಗೆ ಬಂದಾಗ ಎಂಟು ಗಂಟೆ ಆಗಿತ್ತು. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye bye.